ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಇವತ್ತು expiry, but very bad expiry. ಯಾಕೆ ವೆರಿ ಬ್ಯಾಡ್ ಎಕ್ಸ್ಪೈರಿ ಅಂತ ಹೇಳಿದ್ರೆ ನೋಡಿ, ಹದಿನೈದು ನಿಮಿಷ ಕ್ಯಾಂಡಲ್ಲು, ಫಸ್ಟ್ ಕ್ಯಾಂಡಲ್, ಆ ಫಸ್ಟ್ ಕ್ಯಾಂಡಲ್ ಅನ್ನು ನೀವು ಮಾರ್ಕ್ ಮಾಡಿ ಇಟ್ಕೊಂಡ್ರೆ ಗೊತ್ತಾಗುತ್ತೆ. ಆ ಕ್ಯಾಂಡಲ್ ಒಳಗೇನೆ ಫುಲ್ ಡೇ ಕಂಪ್ಲೀಟೆಡ್, ಓಕೆನಾ? ಅದು ಏನು ಒಂದ್ಸಲಿ ಮೂರ್ ಸಲಿ ಹೋದಂತಹ ಮೇಲ್ಗಡೆ ಹೋದಂತಹ ಮಾರ್ಕೆಟ್ ಮೂರ್ ಕ್ಯಾಂಡಲ್ ಅಲ್ಲಿ ಮತ್ತೆ ಅದು ಅಲ್ಲೇ ಮೂಮೆಂಟಮ್ ಆಗಿ ಅದೇ ಜಾಗದಲ್ಲಿ ಇದೆ. ಹಂಗಾರೆ ಇವತ್ತು ಎಕ್ಸ್ಪೈರಿ ಡೇನಲ್ಲಿ ನಮ್ಮ ಪ್ರೀಮಿಯಮ್ಸ್ ಗಳೆಲ್ಲ ಕರೆಕ್ಟ್ ಆಗಿ ಇರಬೇಕು ಅಂತ ಅನ್ಸ್ಕೊಳ್ತೀವಿ. ಬಟ್ ಅದನ್ನೇ ಪ್ರೀಮಿಯಂ ಚಾರ್ಟ್ ಅಲ್ಲಿ ನೋಡಿದಾಗ ಪ್ರೀಮಿಯಂ ಚಾರ್ಟ್ ಅಲ್ಲಿ ಒಂದೇ ಸಲ ರನ್ ಆದಂತಹ ಮಾರ್ಕೆಟ್, ಅಂದ್ರೆ ಈಗ ಫಾಲ್ ಆಗ್ತಿರೋ ಮಾರ್ಕೆಟ್ ಅಲ್ಲಿ ಏಕ್ದಮ್ ತಗೊಳಕ್ ಆಗಲ್ಲ, ಕರೆಕ್ಟ್ ಅಲ್ವಾ? ಅದಾದ್ಮೇಲಿಂದ ಸೀದಾ ಹೋಗಿದೆ, ಬ್ರೇಕ್ಔಟ್ ತಗೊಂಡವ್ರಿಗೂ ಸ್ಟಾಪ್ ಲಾಸ್ ಕೊಟ್ಟಿದೆ. ಅಂಡ್ ತಿರ್ಗಾ ನೆಕ್ಸ್ಟ್ ಆ ಹೈ ಅನ್ನ ಬ್ರೇಕ್ ಮಾಡದೆ ಅದೇ ಜಾಗದಲ್ಲಿ ಮಾರ್ಕೆಟ್ ನಿಂತಿದೆ. ನೀವು ಜಸ್ಟ್ ಅಬ್ಸರ್ವ್ ಮಾಡಿ ನೋಡಿ, ಜಸ್ಟ್ ಒಂದು ಹೈ ಎಲ್ಲಿವರೆಗೆ ಬಂದಿದೆ ನೋಡಿ, ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಕ್ಯಾಂಡಲ್ ಹೈ, ಅಂದ್ರೆ one hour zone, one hour zone ಒಳಗೆ ಮಾರ್ಕೆಟ್ ಫಾಲೇ ಆಗ್ತಿತ್ತು. ಇಲ್ಲಿ ಎಲ್ಲಿ ತಗೊಳ್ಳೋದು, ತಗೊಳಕ್ಕಾಗಲ್ಲ, ಆಯ್ತಾ? ಇನ್ ಪುಟ್ ತಗೊಳ್ಳೋಣ. ಪುಟ್ ತಗೊಂಡು ನೋಡಿದ್ರೆ ಪುಟ್ಟು ಅಷ್ಟೇ ನೋಡಿ, ಫುಲ್ ಫಾಲ್, ಆಯ್ತಾ? ಮತ್ತೆ ನೀವು ತಗೊಳಕ್ಕೆ ಆಗಲ್ಲ. ಯಾಕೆ ತಗೊಳಕ್ಕಾಗಲ್ಲ? ಮಾರ್ಕೆಟ್ ಇಲ್ಲಿ ಸಪೋರ್ಟ್ ತಗೊಳ್ತಿದೆ ಅಂತ ಇದ್ರೂ ಸಹ ಇಲ್ಲಿ ನಿಮಗೆ ಓಪನಿಂಗ್ ಬರುತ್ತೆ, ಯೂನಿವರ್ಸಲ್ ಲೈನು. ಸೊ ಈ ಎರಡು ಝೋನ್ ದಾಟೋವರೆಗೆ ವೆಯ್ಟ್ ಮಾಡಿದ್ರೆ ಈ ಝೋನ್ ಒಳಗೇನೆ ಮಾರ್ಕೆಟ್ ಸ್ಟಕ್. ಸೊ ಮಾರ್ಕೆಟ್ ಏನೂ ಮೂಮೆಂಟಮ್ ಕೊಟ್ಟಿಲ್ಲ. ಬಟ್ ಕರೆಕ್ಟ್ ಇಪ್ಪತ್ತು ಪಾಯಿಂಟ್ ಇದೆಲ್ಲ ಸರ್, ಇಲ್ಲಿ ಇಪ್ಪತ್ತು ಪಾಯಿಂಟ್ ಹಿಡಿಯುತ್ತಲ್ಲ ಅಂತ. ಬಟ್ ಡೈರೆಕ್ಷನ್ ಇಲ್ಲದೆ ಹೋದಾಗ ಮಾರ್ಕೆಟ್ ಅಲ್ಲಿ, ಈಗ ಮಾರ್ಕೆಟ್ ಅಲ್ಲಿ ಇಷ್ಟು ಚೆನ್ನಾಗಿ ಮೇಲೆ ಹೋದ ಮೇಲಿಂದ ಏಕ್ದಮ್ ನಾವು ಪುಟ್ ತಗೊಳಕ್ಕೂ ಆಗಲ್ಲ ಅಲ್ವಾ? ಅದರಲ್ಲಿ ಸ್ಲೋಲಿ ಬರ್ತಾ ಇತ್ತು ಮಾರ್ಕೆಟ್. ಎಷ್ಟು ಸ್ಲೋಲಿ ಬರ್ತಾ ಇತ್ತು ಅಂತ ಹೇಳಿದ್ರೆ ಮೂಮೆಂಟಮೇ ಇಲ್ಲ. ಇಲ್ಲಿಂದ ಇಲ್ಲಿ ರೀಚ್ ಆಗೋದೊಳಗೆ ಮಾರ್ಕೆಟ್ ಅಲ್ಲಿ ಕೊಟ್ಟಿದ್ದು ಜಸ್ಟ್ ಟ್ವೆಂಟಿ ಪಾಯಿಂಟ್ಸ್. ಇದು ಮಾರ್ಕೆಟಿನ ಕಂಡೀಷನ್ ಇವತ್ತು. ಸೊ ಇವತ್ತು ಒಳ್ಳೆ ಮಾರ್ಕೆಟ್ ಅಲ್ವೇ ಅಲ್ಲ, ಸೈಡ್ ವೇಸ್ ಅಲ್ಲಿ ಇದೆ ಟೋಟಲಿ. ಇದು ಇವತ್ತಂತಲ್ಲ, ಒಟ್ಟು ಒಂದು ವಾರದಿಂದನೂ ಮಾರ್ಕೆಟ್ ಸರಿ ಇಲ್ಲ. ಕಾರಣ ಏನು? Gap up. Gap up ಮಾಡಿದಂತಹ ಮಾರ್ಕೆಟ್ ಅಲ್ಲಿ ನೋಡಿ, ಗ್ಯಾಪ್ ಅಪ್ ಮಾಡಿದಂತಹ ಮಾರ್ಕೆಟ್ ಅಲ್ಲಿ ಮೇಲೆ ಹೋಗದೆ ಫಾಲ್ ತಂದು ಮಾರ್ಕೆಟ್ ಅನ್ನ ಫಾಲೇ ತರ್ತಾ ಇದ್ದಾರೆ ಹಾಗೆ. ಸೊ ಎಲ್ಲೂ ಮೇಲೆ ಹೋಗ್ತಾ ಇಲ್ಲ ಮಾರ್ಕೆಟ್. ಸೊ ಈಗ ನೋಡಿ ನ್ಯೂಟ್ರಲ್ ತಂದ್ರು, ಅಂದ್ರೆ ಮೊನ್ನೆ ಎಲ್ಲಿಂದ ಗ್ಯಾಪ್ ಅಪ್ ಆಯ್ತು ಅಲ್ಲಿಗೆ ಗ್ಯಾಪ್ ಅಪ್ ಆಗಿದ್ದ ಜಾಗಕ್ಕೆ ಮಾರ್ಕೆಟ್ ಅನ್ನ ತಂದು ನಿಲ್ಸಿದ್ದಾರೆ. ಈಗ ಇಲ್ಲಿ ನೋಡಿ, ಇಲ್ಲಿಂದ ಹೊರಟಂತ ಮಾರ್ಕೆಟ್ ತಿರ್ಗಿ ಅದೇ ಜಾಗಕ್ಕೆ ಬಂದು ಮಾರ್ಕೆಟ್ ನಿಲ್ತು. ಆ ನ್ಯೂಟ್ರಲೈಸ್ ಮಾಡ್ಲಿಕ್ಕೋಸ್ಕರ ಮಾರ್ಕೆಟ್ ಅಲ್ಲಿ ಹೆವಿ ಬಿಲ್ಲಿಂಗ್ ಗಳೆಲ್ಲ ಮಾಡಿ ಎಲ್ಲೂ ಹೋಗ್ದಿರಂಗೆ ತಡೆದು ಗಿಡ್ದು ತುಂಬಾ ಕಷ್ಟಪಟ್ಟಿದ್ದಾರೆ ಪಾಪ ಸೆಲ್ಲರ್ಸ್ಗಳು. ಯಾಕೆಂದ್ರೆ ಸೆಲ್ಲರ್ಸ್ ಗಳಿಗೆ ಲಾಸ್ ಆಗಕ್ಕೆ ಬಿಡೋದಿಲ್ಲ, ಸೆಲ್ಲರ್ಸ್ ಗಳಿಗೆ ಲಾಸ್ ಆಗ್ಬಾರ್ದು. ಸೊ ಅದಕ್ಕೆ ಅವ್ರು ಏನ್ ಮಾಡಿದ್ದಾರೆ, ಮಾರ್ಕೆಟ್ ಇಲ್ಲಿಂದ ಇಷ್ಟು ಎತ್ತರದಲ್ಲಿ ಮೇಲೆ ಗ್ಯಾಪ್ ಅಪ್ ಆದ್ರೂ ಸಹ ಅದನ್ನ ಕ್ಲೋಸಿಂಗ್ ಹಾಕ್ಬೇಕಾದ್ರೆ ಇಲ್ಲಿ ನಮಗೆ ಕ್ಲೋಸಿಂಗ್ ಕಾಣ್ತಾ ಇದೆ ಇಪ್ಪತ್ತೈದು ಸಾವಿರದ ಎಪ್ಪತ್ತೆಂಟರಲ್ಲಿ. ಬಟ್ ಮಾರ್ಕೆಟ್ ಅನ್ನು ಅವರು ಆಪ್ಷನ್ ಚಾರ್ಟ್ ಪ್ರಕಾರ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರಲ್ಲೇ ತಂದು ಕ್ಲೋಸ್ ಮಾಡಿದೆ. ಇದು ಸೆಲ್ಲರ್ ಪಾಯಿಂಟ್ ಆಫ್ ವ್ಯೂ. ಇದನ್ನ ನಾವು ತಿಳ್ಕೊಂಡಾಗ ಏನಾಗುತ್ತೆ, ಇಂಥ ಮಾರ್ಕೆಟ್ ಅಲ್ಲಿ ನಾವು ಲಾಸ್ ಆದ್ರೂ ಯಾಕೆ ಲಾಸ್ ಆಯ್ತು ಅಂತ ಗೊತ್ತಿರುತ್ತೆ. ಅಂಡ್ ಟ್ರೇಡ್ ಮಾಡೋದಕ್ಕೂ ನಾವು ಸ್ವಲ್ಪ ಕಮ್ಮಿ ಲಾಟಲ್ಲಿ ಮಾಡ್ಕೊಂಡು ಸ್ವಲ್ಪ ಎಷ್ಟಾಗುತ್ತೋ ಅಷ್ಟೇ ಪಾಯಿಂಟ್ಸ್ ತಕೊಂಡು ಸುಮ್ಮನೆ ಇರುವಂತಹ ಕೆಲಸಗಳು ಇಲ್ಲಿ ಒಳ್ಳೇದಾಗುತ್ತೆ. ನೋಡ್ಲಿಕ್ಕೆ ಇಲ್ಲಿ ಕರೆಕ್ಟಾಗಿ ಏನ್ ಬಹಳ ಚೆನ್ನಾಗಿ ಮೂವ್ ಆದಂಗೆ ಕಾಣುತ್ತೆ. ಬಟ್ ತ್ರೀ ಫೋರ್ ಡೇಸ್ ಇಂದ ನೋಡಿ, ಒನ್ ಡೇದಲ್ಲಿ ಏನಿದೆಯೋ ಮಾರ್ಕೆಟು ಅದೇ ಜಾಗದಿಂದ ಮಾರ್ಕೆಟ್ ಮೇಲೆ ಹೋಗ್ಲೇ ಇಲ್ಲ. ಈಗ ಒನ್ ಡೇದ್ ಹಾಕಿದ್ರೆ ಇದು ಒನ್ ಡೇ, ಇದು ಒನ್ ಡೇ ಆಯ್ತಾ. ಆ ಒನ್ ಡೇ ಒಳಗಿಂದ ನೋಡಿ ಅದು ದಾಟ್ಲೇ ಇಲ್ಲ. ಸಿ ಆಕ್ಚುಲಿ ಮೇಲೆ ಹೋಗ್ಬೇಕಲ್ವಾ? ಸಿ ಎಲ್ಲಿ ಹೋಗಿದೆ? ಇಲ್ಲಿ ಸಿ, ಇಲ್ಲಿ ಓಪನಿಂಗ್ ಆದಂತಹ ಸಿ ಅಥವಾ ಇಲ್ಲಿ ಕ್ಲೋಸಿಂಗ್ ಆದಂತ ಲೋ ಇದ್ದಂತಹ ಸಿ ಹೋಗಿದ್ದು ಇಪ್ಪತ್ತೈದು ಸಾವಿರದ ನೂರು ಚಿಲ್ಲರೆವರೆಗೆ, ನೂರ ಐವತ್ತುವರೆಗೆ. ಎಲ್ಲಿಂದ? ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತ್ ಮೂರಿಂದ. ಬಟ್ ಇಲ್ಲಿ ಏನಾಗಿದೆ, ಐ ಬಿಡಿ ಲೋಕ್ಕಿಂತ ಲೋ ಬಂದು ಕ್ಲೋಸ್ ಆಗಿದೆ ಅಲ್ವಾ? ಇದು ಮಾರ್ಕೆಟ್ ಅಲ್ಲಿ ಅವರು ಸೆಲ್ಲರ್ ಪಾಯಿಂಟ್ ಆಫ್ ವ್ಯೂ ಅನ್ನ ಮಾಡ್ತಾ ಇದ್ದಾರೆ ಅಷ್ಟೇ. ಅದಕ್ಕೆ ಸರಿಯಾಗಿ ಪುಟ್ಟನ್ನು ಕೊಡ್ಲಿಲ್ಲ. ಪುಟ್ಟು ಅವರಿಗೆ ಒಳ್ಳೆ ರೀತಿಯ ಪ್ರಾಫಿಟ್ ಅಲ್ಲಿ ಇದ್ದಿದ್ದನ್ನ ಮೇಂಟೈನ್ ಮಾಡಿದ್ದಾರೆ, ಅದನ್ನು ಸಹ ನ್ಯೂಟ್ರಲ್ ಮಾಡಿಟ್ಟಿದ್ದಾರೆ. ಸೊ ಎರಡರಲ್ಲೂ ಅವರಿಗೆ ಪ್ರಾಫಿಟ್ ಆಗಿದೆ, ಕರೆಕ್ಟಾ? ಬೈಯರ್ಸ್ ಗಳಿಗೆ ನಮ್ಗೆ ಏನು ಅಂದ್ರೆ ಈ ವಾರ ಮೂವ್ಮೆಂಟ್ ಇಲ್ಲ. ಸೊ ಈ ವಾರ ಅವರಿಗೆ ಸಂಬಂಧಪಟ್ಟ ವಾರ. ಸೊ ನಮಗೂ ಒಂದು ವಾರ ಬರುತ್ತೆ, ಅವಾಗ ಫುಲ್ ಬೈಯರ್ಸ್ ಗಳಿಗೆ ಇರುತ್ತೆ. ಆ ಟೈಮಲ್ಲಿ ನಾವು ಟ್ರೇಡ್ ಮಾಡ್ಬೇಕು. ಎಲ್ಲ ಎಕ್ಸ್ಪೈರಿ ನಮ್ಗಲ್ಲ, ಓಕೆನಾ? ಈಗ ನಾಳೆ ನಾಳೆ ಏನಾಗ್ಬೋದು ಅಂತ ಈಗ ಅವ್ರು ಪೊಸಿಷನ್ ಮಾಡ್ಬೇಕು. ಈಗ ಮಾರ್ಕೆಟ್ ಇಪ್ಪತ್ತೈದು ಸಾವಿರದ ಎಪ್ಪತ್ತೈದರಲ್ಲಿ ಇದ್ದಾರೆ. ಈಗ ಅವ್ರು ನಾಳೆ ಪೊಸಿಷನಿಂಗ್ ಮಾಡೋ ದಿನ. ಈಗ ಅವ್ರು ಪೊಸಿಷನಿಂಗ್ ಎಲ್ಲಿ ಮಾಡ್ತಾರೆ ಅಂತ ಅದ್ರ ಮೇಲೆ ಡಿಸೈಡ್ ಆಗುತ್ತೆ ಮಾರ್ಕೆಟ್. ಈಗ ಮಾರ್ಕೆಟ್ ಅನ್ನ, ಇದೊಂದು ಸೀಕ್ರೆಟ್, ನೀವು ಇದನ್ನ ನೆನ್ಪಿಟ್ಕೊಳ್ಳಿ ಯಾವತ್ತೂ, ಪ್ರತಿ ಶುಕ್ರವಾರ ನೆನ್ಪಿಟ್ಕೊಳ್ಳಿ. ಆವಾಗ ನಿಮ್ಗೆ ಈ ವೀಕ್ ಏನಾಗ್ಬೋದು ಅನ್ನೋದು ನಿಮ್ಗೆ ಅಂದಾಜಾಗತ್ತೆ. ಮಾರ್ಕೆಟ್ ಅನ್ನ ಮೇಲೆ ಕರ್ಕೊಂಡು ಹೋಗ್ಬೇಕಂತ ಇದ್ರೆ, ಮಾರ್ಕೆಟ್ ಅನ್ನ ಮೇಲೆ ಕರ್ಕೊಂಡು ಹೋಗ್ಬೇಕಂತ ಇದ್ರೆ ಅವ್ರೇನ್ ಮಾಡ್ತಾರೆ ಅಂದ್ರೆ ನಾಳೆ ಮಾರ್ಕೆಟ್ ಅನ್ನ ಫಾಲ್ ಮಾಡ್ತಾರೆ. ನಾಳೆ ಮಾರ್ಕೆಟ್ ಅನ್ನ ಫಾಲ್ ಮಾಡ್ತಾರೆ, ಆಯ್ತಾ? ಅದೇ ಮಾರ್ಕೆಟ್ ಅನ್ನ ಫಾಲ್ ಮಾಡ್ಬೇಕಂತ ಇದ್ರೆ ಅವರು ನಾಳೆ ಮಾರ್ಕೆಟ್ ಅನ್ನ ಅಪ್ ತಗೊಂಡು ಹೋಗ್ತಾರೆ. ಇದು ಅವರ ಒಂದು ಕ್ರೈಟೀರಿಯಾ, ಸರಿಯಾ? ಸೊ ನಾಳೆ ಏನಾಗುತ್ತೆ ಅನ್ನೋದನ್ನ ಡಿಸೈಡ್ ಮಾಡ್ಲಿಕ್ಕೆ ಇರುವಂತದ್ದು. ಒಂದು ವೇಳೆ ಏನೂ ಆಗದೆ ನಾಳೆ ಫುಲ್ ಸೈಡ್ ವೇಸ್ ಅಲ್ಲಿ ಇದ್ರೆ ಈ ವೀಕು ಪೂರ್ತಿ ಸೈಡ್ ವೇಸ್ ಅಲ್ಲೇ ಇರುತ್ತೆ. ಈ ವೀಕು ಪೂರ್ತಿ ಸೈಡ್ ವೇಸ್ ಅಲ್ಲೇ ಇರುತ್ತೆ. ಸೈಡ್ ವೇಸ್ ಅಂತ ತಕ್ಷಣ ಮಾರ್ಕೆಟ್ ಇಲ್ಲೇ ಇರ್ಬೇಕಂತಿಲ್ಲ. ಆಪ್ಷನ್ಗೂ ಸ್ಪಾಟ್ಗೂ ತುಂಬಾ ವ್ಯತ್ಯಾಸಗಳಿವೆ. ಈಗ ಆಪ್ಷನ್ ತೋರಿಸ್ತಿಲ್ಲ ನಿಮ್ಗೆ, ಅದೇ ತರ ಆಪ್ಷನ್ ಅಲ್ಲಿ ನಿಮಗೆ ಮಾರ್ಕೆಟ್ ಲೋನ್ ಅಲ್ಲಿ ಇದ್ರು ಸ್ಪಾಟ್ ಅಲ್ಲಿ ಮಾರ್ಕೆಟ್ ಮೇಲಿರುತ್ತೆ.
ಇದು ಚೇಂಜಸ್ಗಳು ಆಪ್ಷನ್ಸ್ ಅಲ್ಲೂ ಸ್ಪಾಟ್ ಅಲ್ಲೂ ನಡೀತಿದೆ. ಡೆಲ್ಟಾ ವ್ಯಾಲ್ಯೂ, ಟೀಟಾ ವ್ಯಾಲ್ಯೂ ಅದೆಲ್ಲ ಬರುತ್ತೆ, ಓಕೆನಾ? ಹಾಗಾಗಿ ಸೈಡ್ ವೇಸ್ ಅಂತ ತಕ್ಷಣ ಮಾರ್ಕೆಟ್ ಇದೇ ಜಾಗದಲ್ಲಿ ಇರ್ಬೇಕಂತಿಲ್ಲ. ಮಾರ್ಕೆಟ್ ಬೇಕಿದ್ರೆ ಇಲ್ಲಿ ಇರ್ಬೋದು ಅಥವಾ ಮಾರ್ಕೆಟ್ ನೆಕ್ಸ್ಟ್ ವೀಕ್ ಅಲ್ಲಿ ಇಲ್ಲಿ ಇರ್ಬೋದು. ಬಟ್ ಮಾರ್ಕೆಟ್ ಎಲ್ಲೇ ಇದ್ರು ಆಪ್ಷನ್ಸ್ ಒಳಗೆ ಅದು ಮೂಮೆಂಟಮ್ ಜಾಸ್ತಿ ಇಲ್ಲದೆ ಸೈಡ್ ವೇಸ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಆ ರೀತಿ ಇರುವಂತಹ ಮಾರ್ಕೆಟ್. ಸೊ ಜಾಗ್ರತೆಯಲ್ಲಿ ನಾಳೆ ಟ್ರೇಡ್ ಮಾಡಬೇಕು. ಪೊಸಿಷನಿಂಗ್ ಮಾಡೋದಿರೋದ್ರಿಂದ ನಾವು ಅವರೊಟ್ಟಿಗೆ ಪೊಸಿಷನಿಂಗ್ ಮಾಡ್ಲಿಕ್ಕೆ ಕೂತಾಗ ಸ್ವಲ್ಪ ಕೇರ್ಫುಲ್ ಆಗಿ ನಾವು ಮಾಡಬೇಕಾಗಿರೋ ವ್ಯವಸ್ಥೆ ಇದ್ದೇ ಇರುತ್ತೆ. Twenty five thousand psychological level make or break level ಅಲ್ಲಿ ಇದೆ. ಇದನ್ನ ಬ್ರೇಕ್ ಮಾಡ್ತಾರ ಅಥವಾ ಇದನ್ನ ಮೇಕ್ ಮಾಡ್ತಾರ ಅನ್ನೋದು ಈಗ ಇರೋದು. ಮೇಕ್ ಮಾಡಿದ್ರೆ ಮಾರ್ಕೆಟ್ ಮೇಲೋಗುತ್ತೆ, ಬ್ರೇಕ್ ಮಾಡಿದ್ರೆ ಮಾರ್ಕೆಟ್ ಕೆಳಗೆ ಬರುತ್ತೆ. ಇದನ್ನ ನೀವು ನಾಳೆ ಅಬ್ಸರ್ವ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. Thank you, thank you very much.